ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ತಾಲೂಕಿನಲ್ಲಿ ಅಪರಾಧ ಪ್ರಕರಣಗಳ ಕಡಿವಾಣಕ್ಕೆ ಪೊಲೀಸ್ನವರು ಮುಂದಾಗಿ ರಾತ್ರಿ ವೇಳೆ ಗಸ್ತು ಹೆಚ್ಚಿಸಬೇಕೆಂದು ಸೂಚಿಸಿದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಹೇಳಿಕೆ. ಹರಳು ರೂಪದ ಯೂರಿಯಾ ಗೊಬ್ಬರದ ಬದಲಾಗಿ ದ್ರವ ರೂಪದ ನ್ಯಾನೋ ಯೂರಿಯಾ ಡಿಎಪಿ ಬಳಸುವುದರಿಂದ ಹೆಚ್ಚಿನ ಇಳುವರಿ ಎಂದ ಎಡಿಎ ಮೋಹನ್ ಕುಮಾರ್. ತಾಲೂಕಿನಲ್ಲಿ ನಡೆದ ಡ್ರೋನ್ ಮೂಲಕ ಬೆಳೆಗಳಿಗೆ ಗೊಬ್ಬರ, ಔಷಧಿ ಸಿಂಪಡಣೆ ಪ್ರಾತ್ಯಕ್ಷಿತೆ ವೇಳೆ ಹೇಳಿಕೆ. ರಾಜ್ಯದಲ್ಲಿ ಯೂರಿಯಾ ಸಮಸ್ಯೆಗೆ ಸರ್ಕಾರದ ಅಸಹಕಾರ ಕಾರಣವೆಂದ ಶಾಸಕ ಬಾಲಕೃಷ್ಣ. ಸುಖ ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಸಲ್ಲವೆಂದ ಅವರು ನುಗ್ಗೇಹಳ್ಳಿಯಲ್ಲಿ ನಡೆದ ರೈತರ ಸವಲತ್ತು ವಿತರಣೆಯಲ್ಲಿ ಹೇಳಿಕೆ. ಯೂರಿಯಾ ಕೊರತೆ ಅಭಾವ ಹಿನ್ನೆಲೆ ತಹಶೀಲ್ದಾರ್ ಶಂಕರಪ್ಪನವರಿಂದ ಪಟ್ಟಣದ ಗೊಬ್ಬರದಂಗಡಿಗಳ ಮೇಲೆ ದಾಳಿ, ದಾಸ್ತಾನು ಪರಿಶೀಲನೆ, ಎಡಿಎ ಮೋಹನ್, ಡಿವೈಎಸ್ಪಿ ಕುಮಾರ್ ಉಪಸ್ಥಿತಿ. ವಾರ್ತೆಗಳ ವಿವರ. ತಾಲೂಕಿನಲ್ಲಿ ಕಳ್ಳತನ, ಅಪರಾಧ ಪ್ರಕರಣಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪೊಲೀಸ್ನವರು ಪಟ್ಟಣದ ವ್ಯಾಪ್ತಿ ಸೇರಿ ಪಟ್ಟಣದ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ರಾತ್ರಿ ವೇಳೆ ಗಸ್ತು ತಿರುಗಬೇಕು. ಅಧಿಕಾರಿಗಳು ಈ ಬಗ್ಗೆ ಹೆಚ್ಚಿನ ಗಮನ ವಹಿಸಬೇಕೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ಪಟ್ಟಣದ ಡಿವೈಎಸ್ಪಿ ಕಚೇರಿಯಲ್ಲಿ ಏರ್ಪಡಿಸಿದ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಶಾಸಕರು, ಕಾನೂನು ಸುವ್ಯವಸ್ಥೆ ಕಾಪಾಡುವ ಕುರಿತು ಸಭೆಯಲ್ಲಿ ಚರ್ಚಿಸಲಾಗಿದೆ. ಸಂಚಾರಿ ವ್ಯವಸ್ಥೆ ಸುಧಾರಿಸಬೇಕು. ಈ ನಿಟ್ಟಿನಲ್ಲಿ ಮುತುವರ್ಜಿ ವಹಿಸಿ ಪೊಲೀಸರು ಕೆಲಸ ಮಾಡಬೇಕು. ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗದಂತೆ ನೋಡಿಕೊಳ್ಳಬೇಕಾದರೆ ರಾತ್ರಿ ಗಸ್ತು ಬಿಗಿಗೊಳಿಸಬೇಕು. ಪಟ್ಟಣದಲ್ಲಿ ಸುಗಮ ಸಂಚಾರದ ದೃಷ್ಟಿಯಿಂದ ಮುಖ್ಯ ರಸ್ತೆಯ ಎರಡೂ ಬದಿಗಳಲ್ಲಿ ವ್ಯವಸ್ಥಿತವಾಗಿ ವಾಹನ ನಿಲುಗಡೆಗೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಮೂವತ್ತಾರು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದ್ದು, ಅದರಲ್ಲಿ ಇಪ್ಪತ್ತೈದು ಕ್ಯಾಮೆರಾಗಳು ಉತ್ತಮ ಸ್ಥಿತಿಯಲ್ಲಿವೆ. ಉಳಿದ ಹದಿನಾರು ಕ್ಯಾಮೆರಾಗಳು ಸುಸ್ಥಿತಿಯಲ್ಲಿಲ್ಲ. ಪುರಸಭೆ ವತಿಯಿಂದ ಹೊಸದಾಗಿ ಹದಿನಾರು ಕ್ಯಾಮೆರಾಗಳನ್ನು ಇಲಾಖೆಗೆ ನೀಡಲಾಗುವುದೆಂದರು. ಸಿಗ್ನಲ್ನಲ್ಲಿ ಬೈಕ್ ಸವಾರರು ನಿಯಮವನ್ನ ಉಲ್ಲಂಘಿಸದಂತೆ ಸಂಚಾರಿ ಪೊಲೀಸ್ನವರು ನಿಗಾ ವಹಿಸಬೇಕು. ಸಣ್ಣಪುಟ್ಟ ಲೋಪವನ್ನ ನಿವಾರಿಸಿಕೊಂಡು ಶಿಸ್ತುಬದ್ಧವಾಗಿ ಕರ್ತವ್ಯವನ್ನ ನಿರ್ವಹಿಸಬೇಕು. ಇನ್ನು ಹದಿನೈದು ದಿನದಲ್ಲಿ ಪೊಲೀಸ್ ಇಲಾಖೆಗೆ ಮೂರು ಬೈಕ್ಗಳನ್ನು ನೀಡಲಾಗುವುದು. ಮುಂದಿನ ವರ್ಷ ಏಪ್ರಿಲ್ ನಂತರ ಎರಡು ಬೊಲೆರೋ ಜೀಪ್ಗಳನ್ನು ನೀಡಲಾಗುವುದು. ಪ್ರೌಢಶಾಲೆ ಮತ್ತು ಪಿಯು ಕಾಲೇಜುಗಳಲ್ಲಿ ಪೋಕ್ಸೋ ಕಾಯ್ದೆ ಬಗ್ಗೆ ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಬೇಕು. ಹಿರಿಸಾವೆ, ನುಗ್ಗೇಹಳ್ಳಿ, ಶ್ರವಣಬೆಳಗೊಳ ಹೋಬಳಿ ಕೇಂದ್ರಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಲು ಆಯಾ ಗ್ರಾಮ ಪಂಚಾಯಿತಿಗಳ ನೆರವು ಪಡೆದುಕೊಳ್ಳಲಾಗುವುದೆಂದು ತಿಳಿಸಿದರು. ಪಟ್ಟಣದ ಕೆಲ ಮೆಡಿಕಲ್ ಶಾಪ್ಗಳಲ್ಲಿ ಮಾದಕ ದ್ರವ್ಯದ ಮಾತ್ರೆ ಮಾರಾಟವಾಗುತ್ತಿದೆ ಎಂಬ ವಿಷಯ ಕೇಳಿಬರುತ್ತಿದೆ. ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇದನ್ನ ಪತ್ತೆ ಹಚ್ಚಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು.
ಡಿ ವೈ ಎಸ್ ಪಿ ಅವರ ಕಚೇರಿನಲ್ಲಿ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ವೃತ್ತ ನಿರೀಕ್ಷಕರು ಮತ್ತು ಸಬ್ ಇನ್ಸ್ಪೆಕ್ಟರ್ಸ್ನ ಒಂದು ಮೀಟಿಂಗ್ ಕರೆದು ಒಂದು ಶಾಂತಿ ಸುವ್ಯವಸ್ಥೆ ಸುವ್ಯವಸ್ಥೆ ದೃಷ್ಟಿನಲ್ಲಿ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿದ್ದೇವೆ. ಒಂದು ಕಡೆ ಥೆಫ್ಟ್ ಪ್ರಕರಣಗಳು ಬೇಗ ಗೊತ್ತಾಗುವಂಥ ಒಂದು ರೀತಿಯಲ್ಲಿ ಅದರ ಪ್ರಾಪರ್ಟಿನ ಬೇಗ ಅದನ್ನು
ಪತ್ತೆ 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 ಮಾಡಲಿಕ್ಕೆ.
ಪತ್ತೆ ಮಾಡ್ತಕ್ಕಂಥ ಒಂದು ವಿಚಾರವಾಗಿ ಚರ್ಚೆ ಕೂಡ ಮಾಡಿದ್ವಿ. ಇತ್ತೀಚೆಗೆ ಒಂದು ಮೂರ್ನಾಲ್ಕು ಪ್ರಕರಣಗಳಾಗಿದ್ದಾವೆ, ಅದನ್ನು ಜರೂರಾಗಿ ಪತ್ತೆ ಹಚ್ಚಬೇಕು ಅನ್ನೋದ್ರ ಬಗ್ಗೆ ಮಾಡಿದ್ದೀವಿ. ಆಮೇಲೆ ರಾತ್ರಿ ಗಸ್ತು ಒಂದು ಸೀರಿಯಸ್ ಆಗಿ ಅದನ್ನು ಗಸ್ತು ಇರಬೇಕು ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀವಿ. ಮೊನ್ನೆ ನಮ್ಮ T A P C M S ಹತ್ರನೂ ಕೂಡ ಒಂದು ಫುಡ್ ಗ್ರೈನ್ಸ್ ಕಳ್ತನ ಆಗಿರುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸಿ ಸಿ ಕ್ಯಾಮ್ರಾದ ಮೂಲಕ ಅದು ಯಾವುದು ನಂಬರ್, ಗಾಡಿ ನಂಬರ್ ಕೂಡ ಪತ್ತೆ ಹಚ್ಚಿದ್ದಾರೆ.
ವೆಹಿಕಲ್ ವೆಹಿಕಲ್.
ಬಟ್ ಆದರೆ ಗಾಡಿನ ಇನ್ನೂ ಕೂಡ ರಿಕವರಿ ಮಾಡಿಕೊಂಡಿಲ್ಲ. ಅದ್ರ ಜೊತೆಗೆ ಇವತ್ತು ಮೂವತ್ತಾರು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದೆ. ಅದರಲ್ಲಿ ಇಪ್ಪತ್ತು ಚಾಲ್ತಿನಲ್ಲಿದೆ, ಇನ್ನು ಹದಿನಾರು ಕೆಟ್ಟೋಗಿದೆ ಅನ್ನೋದು ಮಾಹಿತಿ ಇದೆ. ಅದನ್ನು ಬೇಗ ಅದನ್ನು ಹೊಸ ಒಂದು ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸ್ತಕ್ಕಂಥದ್ದಕ್ಕೆ ಪುರಸಭೆ ವತಿಯಿಂದ ಒಂದು ಅವಕಾಶ ಮಾಡುವಂಥದ್ದು ಕೂಡ ಆ ತೀರ್ಮಾನ ಮಾಡಿದೆ. ಅದ್ರ ಜೊತೆಗೆ ಟ್ರಾಫಿಕ್ನ ಒಂದು ವ್ಯವಸ್ಥಿತವಾದಂಥ ರೀತಿಯಲ್ಲಿ ಸುಧಾರಿಸಬೇಕು ಅನ್ನೋ ದೃಷ್ಟಿನಲ್ಲಿ ಕೂಡ ಚರ್ಚೆ ಕೂಡ ಮಾಡಿದ್ದೇವೆ. ಇವತ್ತು ಮೈಸೂರು ಸರ್ಕಲ್ನಿಂದ ಅಪ್ ಟು ನಮ್ಮ ರೈಲ್ವೆ ಬ್ರಿಡ್ಜ್ ಗಂಟನೂ ಕೂಡ ತುಂಬ ಟ್ರಾಫಿಕ್ ಆಗ್ತಿದೆ. ಅಲ್ಲಿ ಪ್ರತಿ ದಿವಸ ಟ್ರಾಫಿಕ್ ಸಬ್ ಇನ್ಸ್ಪೆಕ್ಟ್ರು ಮತ್ತು ಮೆನ್ಸು ಅಲ್ಲಿ ಮೂವ್ಮೆಂಟಲ್ಲಿ ಇರಬೇಕು ಅನ್ನೋದು ಒಂದು. ಅದ್ರ ಜೊತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ನಲ್ಲಿ ಇವತ್ತು ಕಾನೂನು ಬಾಹಿರವಾಗಿ ಆ ನಿಯಮವನ್ನು ಮೀರಿ ಓಡಾಡ್ತಕ್ಕಂಥ ಜನರಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆ ಯಾವ ರೀತಿ ಶಿಸ್ತುಬದ್ಧವಾದಂಥ ಒಂದು ಟ್ರಾಫಿಕ್ ಸಿಗ್ನಲ್ನ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಗಮನ ಹರಿಸಿದ್ದೇವೆ. ಜೊತೆಗೆ ಹೊಸ ಸಿ ಸಿ ಕ್ಯಾಮ್ರಾಗಳನ್ನ ಅಳ ಅಳವಡಿಸ್ಬೇಕು ಅನ್ನೋದಿದೆ. ಇದೊಂದೇ ಅಲ್ಲ, ಹಿರಿಸೇವೆ, ಶ್ರವಣಬೆಳಗೊಳ, ನುಗ್ಗೇಹಳ್ಳಿ ಆ ನಾ ಮೂರೂ ಹೋಬಳಿ ಕೇಂದ್ರಗಳಲ್ಲೂ ಕೂಡ ಅಲ್ಲಿ ಅದನ್ನು ಇನ್ಸ್ಟಾಲ್ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಂದ ಅದಕ್ಕೆ ಅಗತ್ಯ ಆ ಕ್ರಮವನ್ನು ತೆಗೆದುಕೊತೀವಿ ಅಂತ ಒಂದು ಆಶ್ವಾಸನೆ ಕೂಡ ನೀಡಿದ್ದೀವಿ. ಒಂದು ಎರಡು ಟ್ರಾಫಿಕ್ಕಿಗೆ ಸಂಬಂಧಪಟ್ಟಂಗೆ ಟೂ ವೀಲರ್ನ ಕೊಡಿಸ್ಕೊಡಿ ಅಂತ ಮೊನ್ನೆ ಡಿ ಎಸ್ ಪಿ ರಿಕ್ವೆಸ್ಟ್ ಮಾಡಿದ್ರೆ ಅದನ್ನು ಹದಿನೈದು ದಿವಸದಲ್ಲಿ ನಾವು ಸಾರ್ವಜನಿಕ ದೃಷ್ಟಿಯಿಂದ ಒಂದು ಶಿಸ್ತುಬದ್ಧವಾದಂಥ ಸಂಚಾರದ ದೃಷ್ಟಿಯಿಂದ ಅದನ್ನು ನಾವು ಒದಗಿಸ್ಕೊಡ್ತಕ್ಕಂಥದ್ದಕ್ಕೂ ಕೂಡ ತೀರ್ಮಾನ ಮಾಡಿದ್ದೇವೆ. ಮಾರ್ಚ್ ನಂತರ ಇನ್ನು ಎರಡು ಬುಲೆರೋ ವೆಹಿಕಲ್ಗಳನ್ನು ಕೂಡ ನಮ್ಮ ತಾಲೂಕಿನ ಒಂದು ಇಲಾಖೆ.
ಡಿವೈಎಸ್ಪಿ ಎನ್ ಕುಮಾರ್ ಮಾತನಾಡಿ, ಅಧಿಕಾರಿಗಳು ಸೂಕ್ಷ್ಮ ಮತ್ತು ಗಂಭೀರ ಅಪರಾಧಗಳಲ್ಲಿ ಮಾಧ್ಯಮಗಳಿಗೆ ಸಮಯಕ್ಕೆ ಸರಿಯಾಗಿ ಮಾಹಿತಿ ನೀಡಬೇಕು ಮತ್ತು ಪೊಲೀಸ್ನವರು ತೆಗೆದುಕೊಂಡ ಕ್ರಮಗಳ ಬಗ್ಗೆ ಮಾಹಿತಿ ನೀಡಬೇಕೆಂದರು. ನಗರ ಪೊಲೀಸ್ ಠಾಣಾ ವೃತ್ತ ನಿರೀಕ್ಷಕ ಎಸ್ಎಂ ರಘುಪತಿ ಭಟ್ ಮಾತನಾಡಿದರು. ಅಪರಾಧ ಪ್ರಕರಣಗಳನ್ನು ಪತ್ತೆ ಮಾಡುವ ನಿಟ್ಟಿನಲ್ಲಿ ಪೊಲೀಸರೊಂದಿಗೆ ಸಾರ್ವಜನಿಕರು ಸಹಕರಿಸಬೇಕು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ವಾಹನ ಚಾಲಕರು ಹಾಗೂ ವ್ಯಾಪಾರಸ್ಥರು ಕಾಳಜಿ ವಹಿಸಬೇಕು.
ರಸ್ತೆಯಲ್ಲಿ ಸಂಚರಿಸುವಾಗ ವಾಹನ ಚಾಲನೆ ನಿಯಮಗಳನ್ನು ಪಾಲಿಸಬೇಕು. ಬೈಕ್ ಓಡಿಸುವಾಗ ಮೊಬೈಲ್ ಬಳಕೆ, ಹೆಲ್ಮೆಟ್ ರಹಿತ ಪ್ರಯಾಣ, ಸಿಗ್ನಲ್ ಜಂಪ್, ಅಪ್ರಾಪ್ತರು ವಾಹನ ಓಡಿಸುವುದು ಕಂಡುಬಂದರೆ ಕೇಸನ್ನ ದಾಖಲಿಸಿಕೊಂಡು ದಂಡ ವಿಧಿಸಲಾಗುವುದೆಂದರು. ಸಂಘಟಿತ ಅಪರಾಧ, ಗಾಂಜಾ ಸೇರಿದಂತೆ ಮಾದಕ ವಸ್ತು ಮತ್ತು ದ್ರವ್ಯಗಳ ಸಾಗಣೆ, ಸಂಚಾರಿ ವ್ಯವಸ್ಥೆ, ಹಾಡಹಗಲೇ ಲೂಟಿ ಮಾಡುವ ಇರಾನಿ ಗ್ಯಾಂಗ್ ಮೇಲೆ ನಿಗಾ ವಹಿಸಲು ಪೊಲೀಸ್ ಅಧಿಕಾರಿಗಳೊಂದಿಗೆ ವಿಸ್ತೃತವಾಗಿ ಚರ್ಚಿಸಿದರು. ಸಭೆಯಲ್ಲಿ ಪುರಸಭಾಧ್ಯಕ್ಷ ಸಿಎನ್ ಮೋಹನ್, ಟಿಎಪಿಸಿಎಂಎಸ್ನ ಅಧ್ಯಕ್ಷ ಅನಿಲ್ ಮರಗೂರು ಸೇರಿ ಪೊಲೀಸ್ ಅಧಿಕಾರಿಗಳು ಭಾಗವಹಿಸಿದ್ದರು.
ಅದಕ್ಕೆ ಈವ್ ಟೀಸಿಂಗ್ ಈವ್ ಟೀಸಿಂಗ್ ಎಲ್ಲ ಎಲ್ಲ ಸ್ಕೂಲ್ ಬಿಡೋ ಟೈಮು ಮತ್ತು ಹೋಗೋ ಟೈಮ್, ಕಾಲೇಜ್ ಹುಡುಗರು ಒಂದು ಸ್ವಲ್ಪ ನೀವು ಅಲರ್ಟ್ ಇರಬೇಕು.
ಮಾಡ್ತೀವಿ ಬಿಡಿ ಸರ್ ಅದು. ಆಮೇಲೆ ಸರ್, ಇವ್ರು ಡ್ರಗ್ ಕಂಟ್ರೋಲ್ ಬೋರ್ಡ್.
ಬೆಳೆಗಳಿಗೆ ಹೆಚ್ಚಿನ ಯೂರಿಯಾ ಹಾಕಿ ಜಮೀನಿನ ಫಲವತ್ತತೆ ಕಡಿಮೆಯಾಗಿದೆ. ಯೂರಿಯಾ ನೀರಿಗೆ ಸೇರಿ ಜಲ ಕಲುಷಿತವಾಗುತ್ತಿದೆ. ಯೂರಿಯಾದ ಅಧಿಕ ಬಳಕೆಯಿಂದ ಇಂತಹ ಪರಿಣಾಮಗಳು ಆಗುತ್ತಿದೆ. ಇಂತಹ ಸಂದಿಗ್ಧ ಸ್ಥಿತಿಯಲ್ಲಿ ಯೂರಿಯಾಗೆ ಬದಲಾಗಿ ದ್ರವ ರೂಪದ ನ್ಯಾನೋ ಯೂರಿಯಾ ಬಳಸಬೇಕಾಗಿದೆ ಎಂದು ಸಹಾಯಕ ಕೃಷಿ ನಿರ್ದೇಶಕರಾದ ಎಚ್ ಮೋಹನ್ ಕುಮಾರ್ ತಿಳಿಸಿದರು. ಕೃಷಿ ಇಲಾಖೆ ಹಾಗೂ ಇಫ್ಕೋ ಸಂಸ್ಥೆ ಸಹಭಾಗಿತ್ವದಲ್ಲಿ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಆಲಗೊಂಡನಹಳ್ಳಿ ರೈತ ಮುಖಂಡ ರವಿ ಗೌಡಯ್ಯನವರ ಜಮೀನಿನಲ್ಲಿ ಬೆಳೆಯಲಾಗಿದ್ದ ಮೆಕ್ಕೆಜೋಳಕ್ಕೆ ನ್ಯಾನೋ ಯೂರಿಯಾವನ್ನು ಆತ್ಮಯೋಜನೆಯಲ್ಲಿ ಡ್ರೋನ್ ಮೂಲಕ ಸಿಂಪಡಣೆ ಪ್ರಾತ್ಯಕ್ಷಿತೆ ನೀಡಿ ಮಾತನಾಡಿದ ಅವರು, ನ್ಯಾನೋ ಯೂರಿಯಾ ಶೇಕಡಾ ನಾಲ್ಕರಷ್ಟು ಸಾರಜನಕವನ್ನು ಹೊಂದಿದೆ. ನ್ಯಾನೋ ಡಿಎಪಿ ಶೇಕಡಾ ಎಂಟರಷ್ಟು ಸಾರಜನಕ ಮತ್ತು ಶೇಕಡಾ ಹದಿನಾರರಷ್ಟು ರಂಜಕವನ್ನು ಹೊಂದಿದ್ದು ಬೆಳೆಗೆ ಅಗತ್ಯ ಪೋಷಕಾಂಶಗಳನ್ನು ಒದಗಿಸಿ ಇಳುವರಿಯನ್ನು ಹೆಚ್ಚಿಸುತ್ತದೆ. ಕೈಯಿಂದ ಗೊಬ್ಬರ ಹಾಕುವುದರಿಂದ ಶೇಕಡಾ ಮೂವತ್ತರಷ್ಟು ಮಾತ್ರ ಬೆಳೆಗಳಿಗೆ ಬಳಕೆಯಾಗುತ್ತದೆ. ದ್ರವರೂಪದ ನ್ಯಾನೋ ಯೂರಿಯಾ ಡಿಎಪಿಯನ್ನು ಡ್ರೋನ್ ಅಥವಾ ಸ್ಪ್ರೇಯರ್ ಮೂಲಕ ಸಿಂಪಡಿಸಿದರೆ ಶೇಕಡಾ ಎಂಬತ್ತರಷ್ಟು ಬೆಳೆಗಳಿಗೆ ತಲುಪುತ್ತದೆ. ಬೆಳೆಗಳಿಗೆ ಅಗತ್ಯ ಸಾರಜನಕ ನೀಡುತ್ತದೆ. ಎಲೆಗಳ ಮೇಲೆ ಗೊಬ್ಬರ ಸಿಂಪಡಿಸುವುದರಿಂದ ಪೌಷ್ಟಿಕಾಂಶದ ಸದ್ಬಳಕೆಯಾಗುತ್ತದೆ. ಪೋಲಾಗುವಿಕೆ ಕಡಿಮೆಯಾಗುತ್ತದೆ. ಸಾಮಾನ್ಯ ರಸಗೊಬ್ಬರ ಬಳಕೆಯಿಂದ ಮಣ್ಣು ಮತ್ತು ನೀರಿನ ಮೇಲೆ ಉಂಟಾಗುವಂತಹ ದುಷ್ಪರಿಣಾಮ ತಡೆಯಲು ಅನುಕೂಲವಾಗಲಿದೆ. ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿಎಪಿ ಅಧಿಕ ಹರಡುವಿಕೆ ಸಾಮರ್ಥ್ಯ ಹೊಂದಿರುವುದರಿಂದ ಅವುಗಳನ್ನು ಇತರೆ ಕೀಟನಾಶಕ, ಶಿಲೀಂಧ್ರನಾಶಕ ಮತ್ತು ನೀರಿನಲ್ಲಿ ಕರಗುವ ರಸಗೊಬ್ಬರಗಳೊಂದಿಗೆ ಸೇರಿಸಿ ಸಿಂಪಡಿಸಬಹುದು ಎಂದರು. ಯೂರಿಯಾ ಗೊಬ್ಬರವನ್ನು ವಿದೇಶಗಳಿಗೆ ಆಮದು ಮಾಡಿಕೊಳ್ಳುತ್ತಿದ್ದು ಸರ್ಕಾರ ಹಾಗೂ ರೈತರು ಹೆಚ್ಚು ಕಾಯಬೇಕು. ಇದನ್ನು ಕೈಯಿಂದ ಸಿಂಪಡಣೆ ಮಾಡುವುದರಿಂದ ಹೆಚ್ಚಿನ ಗೊಬ್ಬರ ನೆಲಕ್ಕೆ ಬಿದ್ದು ಮಣ್ಣಿನ ಫಲವತ್ತತೆ ಹಾಳಾಗುತ್ತದೆ. ಮಣ್ಣಿನಲ್ಲಿ ಸಾವಯವ ಇಂಗಾಲದ ಪ್ರಮಾಣ ಅತಿ ಕಡಿಮೆ ಇದೆ. ಅತಿಯಾದ ಯೂರಿಯಾ ಬಳಕೆಯಿಂದ ಇಂಗಾಲದ ಪ್ರಮಾಣ ಕ್ಷೀಣಿಸುತ್ತದೆ. ರೈತರು ಬೆಳೆಗಳ ತ್ಯಾಜ್ಯ ಕಳೆಗಳನ್ನು ಡಿಕಾಂಪೋಸ್ಟೇಟ್ ಮಾಡಿ ಸಾವಯವ ಗೊಬ್ಬರವನ್ನಾಗಿ ಬಳಸುವುದರಿಂದ ಭೂಮಿಯ ಸಾವಯವ ಇಂಗಾಲದ ಪ್ರಮಾಣ ಹೆಚ್ಚಾಗುತ್ತದೆ ಎಂದರು. ಭಾರತದಲ್ಲಿ ತಯಾರಿಸುತ್ತಿರುವ ನ್ಯಾನೋ ಗೊಬ್ಬರವು ಮಾರುಕಟ್ಟೆಯ ಎಲ್ಲ ಗೊಬ್ಬರದಂಗಡಿಗಳಲ್ಲಿ ದೊರೆಯುತ್ತಿದ್ದು ಕಡಿಮೆ ಖರ್ಚಿನಲ್ಲಿ ಸಿಂಪಡಣೆ ಮಾಡಬಹುದು. ಡ್ರೋನ್ ಮೂಲಕ ನಾಲ್ಕರಿಂದ ಐದು ನಿಮಿಷದಲ್ಲಿ ಒಂದು ಎಕರೆ ಕೃಷಿ ಜಾಗವನ್ನು ಸಿಂಪಡಣೆಗೆ ಸಾಧ್ಯವಾಗುತ್ತದೆ.
ಇಫ್ಕೋ ಸಂಸ್ಥೆ ವತಿಯಿಂದ ಪ್ರತಿ ಎಕರೆಗೆ ಐದು ನೂರು ರು ನಿಗದಿಪಡಿಸಲಾಗಿದ್ದು, ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗೆ ರೈತರು ಹತ್ತಿರದ ರೈತ ಸಂಪರ್ಕ ಕೇಂದ್ರವನ್ನು ಸಂಪರ್ಕಿಸಿ ಎಂದು ಮಾಹಿತಿ ನೀಡಿದರು. ರೈತ ಮುಖಂಡ ರವಿಗೌಡಯ್ಯ ಮಾತನಾಡಿ, ರೈತರಲ್ಲಿ ನ್ಯಾನೋ ಯೂರಿಯಾ ಬಳಕೆ ಕುರಿತು ಅರಿವಿನ ಅಗತ್ಯವಿದೆ ಎಂದು ತಿಳಿಸಿದರು. ಹರಳು ರೂಪದ ಗೊಬ್ಬರವನ್ನು ಹಾಕುವುದರಿಂದ ಅಧಿಕ ಖರ್ಚು ಬರುತ್ತದೆ, ಸಮಯವೂ ಹೆಚ್ಚಿನದಾಗಿ ಅಗತ್ಯವಿದೆ. ಇಲಾಖೆ ಹೊಸ ಪ್ರಯೋಗದ ಮೂಲಕ ಔಷಧಿ ಗೊಬ್ಬರ ಸಿಂಪಡಣೆಗೆ ಮುಂದಾಗಿರುವುದರಿಂದ ರೈತರು ಇದರ ಅನುಕೂಲವನ್ನು ಪಡೆದುಕೊಳ್ಳಬೇಕೆಂದರು. ಇನ್ನು ಡ್ರೋನ್ ಮೂಲಕ ಗೊಬ್ಬರ ಸಿಂಪಡಣೆಯ ಕುರಿತಾಗಿ ಇಫ್ಕೋ ಗೊಬ್ಬರ ಕಂಪನಿಯ ಪ್ರತಿನಿಧಿ ರೈತರಿಗೆ ಮಾಹಿತಿಯನ್ನು ನೀಡಿದರು. ಇನ್ನು ಡ್ರೋನ್ಗೆ ಸಂಪರ್ಕಿಸಲ್ಪಟ್ಟ ಕ್ಯಾನ್ನಲ್ಲಿ ಒಂಬತ್ತು ಲೀಟರ್ ನೀರು ಮತ್ತು ಅರ್ಧ ಲೀಟರ್ ನ್ಯಾನೋ ಯೂರಿಯಾ ಮತ್ತು ಅರ್ಧ ಲೀಟರ್ ನ್ಯಾನೋ ಡಿಎಪಿ ಗೊಬ್ಬರ ಹಾಕಿ ಮೆಕ್ಕೆಜೋಳದ ಬೆಳೆಗೆ ಸಿಂಪಡಿಸಲಾಯಿತು. ಈ ವೇಳೆ ಉದಯಪುರ ಕೃಷಿ ಅಧಿಕಾರಿ ಪಲ್ಲವಿ, ಆತ್ಮತಾಂತ್ರಿಕ ಅಧಿಕಾರಿ ಶ್ರೀನಿವಾಸ್, ಇಫ್ಕೋ ಸಂಸ್ಥೆಯ ಪ್ರತಿನಿಧಿ ಪ್ರವೀಣ್, ರೈತ ನಾಯಕರಾದ ಶಂಕರಣ್ಣ, ಮೀಸಿ ಮಂಜಣ್ಣ ಸೇರಿದಂತೆ ಇತರರು ಇದ್ದರು.
ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರ. ನಾವು ಈ ದಿನ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಈ ಒಂದು ಬರಗೂರು ಗ್ರಾಮ ವ್ಯಾಪ್ತಿನಲ್ಲಿ ನಾವು ಈ ಡ್ರೋನ್ ಮೂಲಕ ನ್ಯಾನೋ ಯೂರಿಯಾ ಹಾಗೂ ನ್ಯಾನೋ ಡಿ ಎ ಪಿ ಸಿಂಪಡಣಾ ಒಂದು ಪ್ರಾತ್ಯಕ್ಷಿಕೆಯನ್ನು ಕೈಗೊಂಡಿದ್ದೀವಿ. ಪ್ರಮುಖವಾಗಿ ಈಗ ನಮ್ಮೆಲ್ಲರೂ ಕೂಡ ತಿಳಿದಿರುವಂತೆ ನಾವು ಎಲ್ಲ ಬೆಳೆಗಳಿಗೂ ಕೂಡ ನಾವು ಸಾಂಪ್ರದಾಯಿಕವಾಗಿ ಹರಳು ರೂಪದ ಯೂರಿಯಾ ಮತ್ತು ಡಿ ಎ ಪಿಯನ್ನು ಬಳಸ್ತಕ್ಕಂಥದ್ದು ವಾಡಿಕೆಯಾಗಿದೆ. ಆದರೆ ಪ್ರಸ್ತುತ ದಿನಮಾನಗಳಲ್ಲಿ ಈ ನ್ಯಾನೋ ಅಂತಕ್ಕಂಥ ತಂತ್ರಜ್ಞಾನದ ಮುಖಾಂತರ ನಾವೊಂದು ಏನಂತಂದ್ರೆ ದ್ರವ ರೂಪದ ಯೂರಿಯಾ ಮತ್ತು ಡಿ ಎ ಪಿ ಗೊಬ್ಬರವನ್ನ ಆ, ಕಂಡುಹಿಡಿದಿರ್ತಾರೆ. ಈ ಒಂದು ಗೊಬ್ಬರವನ್ನ ಉಪಯೋಗಿಸ್ತಕ್ಕಂಥ ಮಹತ್ವ ಏನಿದೆ ಅಂತಕ್ಕಂಥದ್ದಾದ್ರೆ, ನಾವು ಈಗ ಯೂರಿಯಾ ಮತ್ತೆ ಡಿ ಎ ಪಿ ಗೊಬ್ಬರವನ್ನ ಸಾಗಾಣಿಕೆ ಮಾಡೋತ ಮಾಡೋದಾಗ್ಬೋದು ಅಥವಾ ಅದಕ್ಕೆ ತಗುಲುವಂಥ ವೆಚ್ಚ ಆಗಬಹುದು, ಮತ್ತೆ ಅದನ್ನ ಜಮೀನಿಗೆ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಕಷ್ಟ ಸಾಧ್ಯವಾಗಿದೆ.
ಏನೇನು?
ಆದ್ರೆ ಈ ಒಂದು ನ್ಯಾನೋ ಯೂರಿಯಾ ಈ ಒಂದು ಅರ್ಧ ಲೀಟರ್ಗೆ ಎರಡ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಈ ನ್ಯಾನೋ ಡಿ ಎ ಪಿ ಅಂತಕ್ಕಂಥದ್ದು ಆರ್ನೂರು ರೂಪಾಯಿ ಆಗುತ್ತೆ ಅರ್ಧ ಲೀಟರ್ಗೆ. ಈ ಒಂದು ನ್ಯಾನೋ ಯೂರಿಯಾ ಮತ್ತು ನ್ಯಾನೋ ಡಿ ಎ ಪಿನ ಒಂದು ಡಬ್ಬ ಇದು ನಾವು ಎಷ್ಟು ಒಂದು ಬ್ಯಾಗ್ನಷ್ಟು ನಲವತ್ತೈದು ಕೆ ಜಿ ಯೂರಿಯಾ ಮತ್ತು ಡಿ ಎ ಪಿನ ಉಪಯೋಗಿಸೋದಕ್ಕೆ ಈ ಒಂದು ಡಬ್ಬ ಈಕ್ವಲ್ ಆಗ್ತಕ್ಕಂಥ ನಿಟ್ಟಿನಲ್ಲಿ ಇದನ್ನು ಕಂಡುಹಿಡಿದಿದ್ದಾರೆ. ಸೊ ಇದನ್ನು ಉಪಯೋಗಿಸೋದ್ರಿಂದ ಏನಾಗ್ತದೆ ಅಂತಂದ್ರೆ, ಯಥೇಚ್ಛವಾಗಿ ನಮ್ಮೆಲ್ಲರೂ ಕೂಡ ತಿಳಿದಿರುವಂತೆ ಯಥೇಚ್ಛವಾಗಿ ಯೂರಿಯಾವನ್ನು ಉಪಯೋಗಿಸೋದ್ರಿಂದ ಮಣ್ಣಿನಲ್ಲಿ ಬೇರೆ ಬೇರೆ ರೀತಿಯಾದಂತಹ ಲಾಸಸ್ ಆಗ್ತಕ್ಕಂಥದ್ದಾಗುತ್ತೆ. ಏನಾಗ್ತದೆ ಅಂದ್ರೆ ನೀರಿನಲ್ಲಿ ಹರಿದು ಹೋಗ್ತಕ್ಕಂಥದ್ದಾಗುತ್ತೆ, ಆವಿ ಆಗ್ತಕ್ಕಂಥದ್ದಾಗುತ್ತೆ. ಅದರಿಂದ ಏನಾಗ್ತದೆ ಅಂತಂದ್ರೆ ಇದನ್ನ ಯೂಸ್ ಎಫಿಷಿಯನ್ಸಿ ಅಂತ ಏನಂತೀವಿ ಅದು ಬಹಳ ಕಡಿಮೆ ಇರ್ತದೆ. ಅದೇ ನಾವು ಇದನ್ನ ಉಪಯೋಗಿಸೋದ್ರಿಂದ ಏನಾಗ್ತದೆ ಅಂತಂದ್ರೆ ಡೈರೆಕ್ಟ್ ಆಗಿ ನಾವು ಡ್ರೋನ್ ನ ಬಳಸಿ ಅಥವಾ ಸ್ಪ್ರೇಯರ್ ಮೂಲಕ ನಾವು ನೇರವಾಗಿ ಎಳೆಗಳಿಗೆ ಮೇಲ್ಗಡೆ ಸಿಂಪಡಣೆ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಇದರ ಯೂಸ್ ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ಹಾಗಾಗಿ ವಾತಾವರಣದಲ್ಲಿ ಕಲುಷಿತ ಆಗೋದಿಲ್ಲ, ಯಾವುದೇ ರೀತಿಯಾದಂತಹ ಹಾನಿಕಾರಕ ಅಂಶಗಳನ್ನ ಸೇರಿಸೋದಿಲ್ಲ, ವಾತಾವರಣವು ಸ್ವಚ್ಛವಾಗಿರುತ್ತೆ. ಮತ್ತೆ ಬೆಳೆಗಳಿಗೂ ಕೂಡ ಇದರ ಒಂದು ಏನು ನಮ್ಮ ಇಳುವರಿಯಲ್ಲೂ ಕೂಡ.
ಲೀಟರ್ಸ್ ಹತ್ತು ಲೀಟರ್ನ ಒಂದು ಎಕರೆಗೆ ಸಿಂಪರಣೆ ಮಾಡುತ್ತೆ. ಇದು ಫ್ಲೈ ಮಾಡ್ಕೊಂಡು ಹಾರಾಟ ಮಾಡ್ಕೊಂಡು ಸಿಂಪರಣೆ ಮಾಡುತ್ತೆ. ಇದ್ರದ್ದು ಪಾರ್ಟಿಕಲ್ ಸೈಜ್ ಬಂದ್ಬಿಟ್ಟು ಬೀಳುವಂತ ಹನಿಗಳ ಸೈಜ್ ಬಂದ್ಬಿಟ್ಟು ಟ್ವೆಂಟಿ ಟು ಫಿಫ್ಟಿ ಮೈಕ್ರಾನ್ಸ್ ಇರುತ್ತೆ. ಈ ಮೈಕ್ರಾನ್ಸ್ ಅಲ್ಲಿ ಏನಾಗುತ್ತೆ, ಇದು ಸಿಂಪರಣೆ ಮಾಡುತ್ತೆ. ಇದೇನಾಗುತ್ತೆ, ಗಿಡ ಬೇಗ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನಾವು ನಾವು ಮ್ಯಾನುವಲಿ ಸಿಂಪರಣೆ ಮಾಡೋದಕ್ಕಿಂತ ಇದು ಫಾಸ್ಟ್ ಅಬ್ಸರ್ವೇಷನ್. ಇದು ಪಾರ್ಟಿಕಲ್ ಸೈಜ್ ಸಣ್ಣ ಇರೋದ್ರಿಂದ ಗಿಡ ಬೇಗ ಹೀರ್ಕೊಳ್ಳುತ್ತೆ. ಅದಲ್ದಲ್ಲೇ ಏನಂದ್ರೆ ಇದು ಒಂದು ಎಕರೆಗೆ ಹತ್ತು ಲೀಟರ್ ಕೆಪಾಸಿಟಿ ಇರುತ್ತೆ. ಹತ್ತು ಲೀಟರಲ್ಲಿ ಒಂದು ಎಕರೆನ ಐದು ನಿಮಿಷದಲ್ಲಿ ಸಿಂಪರಣೆ ಮಾಡುತ್ತೆ. ಇದರಿಂದ ಏನಾಗುತ್ತೆ, ರೈತರಿಗೆ ಸಿಂಪರಣೆ ಮಾಡುವಂಥ ಸಮಯನೂ ಉಳಿತಾಯ ಆಗುತ್ತೆ, ಖರ್ಚುನೂ ಕಡಿಮೆ ಆಗುತ್ತೆ.
ನೋಡ್ಕೊಂಡಿರಿ.
ಇಫ್ಕೋದವರು ಒಂದು ಹೆಜ್ಜೆ ಮುಂದೆ ಹೋಗಿ ಕಿಸ್ ಇಫ್ಕೋ ಕಿಸಾನ್ ಡ್ರೋನ್ನ ಡೆವಲಪ್ ಮಾಡಿ ಒಂದು ಪ್ರತಿ ಹಳ್ಳಿಲೂ ಕೂಡ ಒಬ್ಬ ಡ್ರೋನ್ ಎಂಟರ್ಪ್ರನರ್ನ ಡೆವಲಪ್ ಮಾಡಿ ಈ ಡ್ರೋನನ್ನು ಕೊಟ್ಟಿದ್ದಾರೆ. ಪ್ರತಿ ತಾಲೂಕಲ್ಲೂ ಒಂದೊಂದು ಡ್ರೋನ್ ಇದೆ. ಯಾರು ರೈತರು ಕಾರ್ಯ ಮಾಡಿದ್ರು ಅವರಿಗೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಸಿಂಪರಣೆಯನ್ನು ಮಾಡ್ಕೊಡ್ತಾ ಇದ್ದಾರೆ. ಒಂದು ಎಕರೆಗೆ ಫೈವ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡಿ, ಒಂದು ಎಕರೆಗೆ ಐನೂರು ರೂಪಾಯಿನ ಚಾರ್ಜ್ ಮಾಡಿ ಸಿಂಪರಣೆ ಮಾಡಿಕೊಟ್ಟು ಬರ್ತಾ ಇದ್ದಾರೆ. ಇಫ್ಕೋದಿಂದ ಇದೊಂದು ಬೆನಿಫಿಟ್ಸ್ನ ಎಲ್ಲ ರೈತರು ಉಪಯೋಗಿಸ್ಕೊಳ್ಳಿ. ಎಲ್ಲ ತಾಲೂಕುಗಳಲ್ಲೂ ನಂಬರ್ಗಳಿದೆ, ಆ ನಂಬರ್ಗೆ ಕಾಲ್ ಮಾಡಿ ರೈತರಿಗೆ ಬಂದ್ಬಿಟ್ಟು ಸಿಂಪರಣೆ ಮಾಡಿಕೊಡ್ತಾರೆ.
ನಂಬರ್ ಹೇಳ್ಬಿಡಿ.
Number sir double nine zero two four double one four one nine. ಈ ನಂಬರಿಗೆ ನೀವು ಕಾಲ್ ಮಾಡಿದರೆ ಪ್ರತಿ ಬ್ಲಾಕ್ ಪ್ರತಿ ತಾಲೂಕಲ್ಲೂ ಇದ್ದಾರೆ ನಮ್ಮ ಎಂಟರ್ಪ್ರೈನರ್ಗಳು, ಅವ್ರು ಬಂದು ಸಿಂಪರಣೆ.
ದಂಡಿಗನಹಳ್ಳಿ ಹೋಬಳಿ ಹೊಸರ್ ಗ್ರಾಮದ ನಮ್ಮದು ತೋಟ ಇದೆ. ಎಚ್ ಎಂ ಗೌಡಯ್ಯನವರ ಮಗ ಸಿ ಜಿ ರವೀಶ್ ಕುಮಾರ್ ಅವರದ್ದು. ನಮ್ಮ ತೋಟದಲ್ಲಿ ಜೋಳ ಹಾಕಿದ್ದು, ಅದು ಜೋಳನ ಹಾಕಿ ರೋಗ ಆಗ್ಬಿಟ್ಟಿದೆ. ಒಂದು ಎಕರೆಗೆ ಈಗ ಒಂದು ಇಪ್ಪ ಇಪ್ಪ ಒಂದು ತಿಂಗಳಾಯ್ತು ಸೊಸೆ ನಾಟಿ ಮಾಡಿ ಜೋಳ ಹಾಕಿ ಅದು ಪೂರ್ತಿ ರೋಗ ಬಂದ್ಬಿಟ್ಟಿದೆ. ಅದಕ್ಕೆ ನಾವು ನಮ್ಮ ಕೃಷಿ ನಿರ್ದೇಶಕರಿಗೆ ಹೇಳಿದ್ದು, ಅವರು ಇವತ್ತು ಆ ಡ್ರೋನ್ ಮುಖಾಂತರ ಏನು ಇವತ್ತು ಯೂರಿಯಾ ಒಂದು ಮೂಟೆ ಯೂರಿಯಾ ನಾವು ಚಿಕ್ಕ ಹುಡುಗರಲ್ಲಿ ಎಲ್ಲ ಏನು ಯೂರಿಯಾ ಹಾಕ್ತಿದ್ದೋ ಆ ಅದಕ್ಕೆ ಸಂಬಂಧಪಟ್ಟಿದೆ ಅಂತ ಇದು ಯೂರಿಯಾಕ್ಕೆ ಒಂದು ಮೂಟೆಗೆ ಒಂದು ಬಾಟ್ಲನ್ನು ಅದನ್ನು ಸಿಂಪಡಣೆ ಮಾಡಿದ್ರೆ ರೈತರಿಗೆ ಭಾರಿ ಅನುಕೂಲ ಆಗುತ್ತಂತೆ. ಮತ್ತು ಈಗೇನು ಅಂತಂದರೆ, ಈಗ ನಿನ್ನೆ ಮೊನ್ನೆ ನೋಡಿದ್ರಿ, ಅಲ್ಲಿ ಹುಬ್ಳಿ, ಧಾರವಾಡ, ಬೆಳಗಾಮಲ್ಲಿ ಹೊಡೆದಾಡ್ತಾ ಇದ್ದಾರೆ ಗೊಬ್ಬರಕ್ಕೋಸ್ಕರ. ದೊಡ್ಡ ದೊಡ್ಡ ಗಲಾಟೆ ನಡೀತಾ ಇದೆ ಲಾಬಿಯ. ಇದು ರೈತರು ಸ್ವಲ್ಪ ಯೂರಿಯಾನ ಕಮ್ಮಿ ಮಾಡ್ಬೇಕು. ಯಾಕೆಂದರೆ ಯೂರಿಯಾ ಭೂಮಿಗೆ ಹಾಕಿದ್ರೆ ಏನು ಕ್ರಿಮಿ ಕೀಟ ಎಲ್ಲ ಸತ್ತೋಗ್ತವೆ. ಸ್ವಲ್ಪ ಯೂರಿಯಾನ ಕಮ್ಮಿ ಮಾಡ್ಬೇಕು ರೈತರು ಮುಂದಿನ ದಿನಗಳಲ್ಲಿ. ಇಲ್ಲ ಅಂತಂದ್ರೆ ನಮಗೂ ಇಪ್ಪತ್ತೆಂಟು ವರ್ಷ ನಾವು ಕಾಣಂಗೆ ಈ ತೋಟದಲ್ಲಿ ಒಂದು ಸಾಂಬಾರು ಸೊಪ್ಪು ನಾವು ಗೊಬ್ಬರ ಹಾಕ್ತಿರಲ್ಲ. ನನಗೆ ಇವತ್ತಿಗೆ ನಲ್ವತ್ತೈದು ಐವತ್ತು ವರ್ಷದಲ್ಲಿ ನಾವು ಗೊಬ್ಬರ ಹಾಕ್ತಿರಲ್ಲ. ಆ್ಯಕ್ಚುಲಿ ನೀ ಹಂಗೆ ಬೆಳೀತಿದ್ದೋ. ಇವತ್ತು ಗೊಬ್ಬರ ಹಾಕ್ತಲೇ ಅಷ್ಟು ನಾವು ರೈತರು ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ಇವತ್ತು ಗೊಬ್ಬರ ಹಾಕಿ ಈ ದೇಶಕ್ಕೆ ಅನ್ನ ಹಾಕಿ ರೈತರೇ ಸಾಯ್ತಿರೋದು. ಇಲ್ಲ ಅಧಿಕಾರಿ ಮಕ್ಕಳು, ಇಲ್ಲ ರಾಜಕಾರಣಿ ಮಕ್ಕಳು ಯಾರೂ ಸತ್ತಿಲ್ಲ. ಈ ದೇಶಕ್ಕೆ ಎಲ್ಲ ಕೊಟ್ಟು ನೋಡಿ ಸಾಯ್ತಿರೋದು ರೈ.
ನೋಡಪ್ಪ, ಗಾಳಿ ಬೀಸಕ್ಲ ಆಮೇಲೆ ಮಂಜು ರಿಟರ್ನ್ ಬರೋ ಬೇಡ, ಅಲ್ಲೇ ಸಾಕು.
ಮಂಜ ಏ ಹೋಗು ನಡಿ, ನೀನು ಅಲ್ಲಿ ಹೋಗು, ಎತ್ತೆ ಎತ್ತೆ ಎದ್ರಕತ್ತ ಹೋಗು, ಹೋರಿ ಕಡೆ ಎತ್ತೆ ಎತ್ತರ ಹೋಗಿ.
ದನಗಳು ಆ ಕಡೆ ಇಟ್ಕೋಬೇಕಾಯ್ತು.
ಅಲ್ಲ, ದನ ಆ ಕಡೆ ಇಟ್ಕೋಬೇಕಣ, ಔಷಧಿ ಅದ್ರ ಮೇಲೆ ಬಿದ್ದಿ.
ಹ್ಮ್ ಔಷಧಿ ಅರ್ಧದೆ. ಎಷ್ಟ ಮಂಜು ಸಾಕಾ ಮಂಜು? ಹಾಂ, ಓಕೆ.
ರಾಜ್ಯದಲ್ಲಿ ಯೂರಿಯಾ ಹಾಗೂ ರಸಗೊಬ್ಬರದ ಅಭಾವಕ್ಕೆ ರಾಜ್ಯ ಸರ್ಕಾರದ ಅಸಹಕಾರ ಹಾಗೂ ನಿರ್ಲಕ್ಷ್ಯವೇ ಕಾರಣವಾಗಿದೆ. ಈ ವಿಚಾರವಾಗಿ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡುವುದು ಸರಿಯಲ್ಲವೆಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ಹೇಳಿದರು. ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ಹೊನ್ನಮಾರನಹಳ್ಳಿ ಗ್ರಾಮದಲ್ಲಿ ಹೋಬಳಿ ರೈತ ಸಂಪರ್ಕ ಕೇಂದ್ರದ ವತಿಯಿಂದ ಎಫ್ಎನ್ಎಸ್ ಆಹಾರ ಮತ್ತು ಪೌಷ್ಟಿಕಾಂಶ ಯೋಜನೆಯಡಿ ಬಿತ್ತನೆ ರಾಗಿ ಮತ್ತು ಸಾವಯವ ಗೊಬ್ಬರ ಹಾಗೂ ಕೃಷಿ ಪರಿಕರಗಳನ್ನು ರೈತರಿಗೆ ಉಚಿತವಾಗಿ ವಿತರಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಈ ಬಾರಿ ರಾಜ್ಯ ಸರ್ಕಾರದ ಅಸಹಕಾರ ಮತ್ತು ನಿರ್ಲಕ್ಷ್ಯತನದಿಂದ ಯೂರಿಯಾ ಗೊಬ್ಬರ ಅಭಾವ ಉಂಟಾಗಿದೆ. ಇದರಿಂದ ಹಲವು ಕಡೆಗಳಲ್ಲಿ ರೈತರಿಗೆ ಕೃಷಿ ಚಟುವಟಿಕೆಗಳನ್ನು ನಡೆಸಲು ಸಮಸ್ಯೆಯಾಗುತ್ತಿದೆ. ಇನ್ನು ಅನೇಕ ಕಡೆಗಳಲ್ಲಿ ಯೂರಿಯಾ ಮತ್ತು ಗೊಬ್ಬರಕ್ಕಾಗಿ ರೈತರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಮುಂಗಾರು ಪ್ರಾರಂಭದಲ್ಲೇ ಮಳೆಯ ಹವಾಮಾನ ವೈಪರೀತ್ಯವನ್ನು ತಜ್ಞರಿಂದ ಮಾಹಿತಿ ಪಡೆದು ಹೆಚ್ಚಿನ ದಾಸ್ತಾನು ತರಿಸಲು ಹೆಚ್ಚು ಮುತುವರ್ಜಿ ವಹಿಸಬೇಕಾಗಿತ್ತು. ಈಗ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಈಗಲೂ ಈ ವಿಚಾರವಾಗಿ ಗಂಭೀರವಾಗಿ ರಾಜ್ಯ ಸರ್ಕಾರ ಪರಿಗಣಿಸಿ ಒಂದು ವಾರದ ಒಳಗೆ ಹೆಚ್ಚಿನ ದಾಸ್ತಾನು ತರಿಸುವ ಮೂಲಕ ರೈತರಿಗೆ ನೆರವಾಗಬೇಕೆಂದರು. ಜಿಲ್ಲೆ ಹಾಗೂ ತಾಲೂಕಿನಲ್ಲಿ ಹೆಚ್ಚಿನ ಅಭಾವ ಉಂಟಾಗಿಲ್ಲ. ತಾವು ತಾಲೂಕಿನ ಎಲ್ಲ ಸಹಕಾರ ಸಂಘಗಳ ಮೂಲಕವೂ ಯೂರಿಯಾ ಮತ್ತು ರಸಗೊಬ್ಬರ ಮಾರಾಟಕ್ಕೆ ಹೆಚ್ಚಿನ ಅನುವು ಮಾಡಿಕೊಟ್ಟಿದ್ದರಿಂದ ಹೆಚ್ಚಿನ ಸಮಸ್ಯೆ ಉದ್ಭವಿಸಿಲ್ಲ ಎಂದರು. ಎನ್ಎಫ್ಎಸ್ ಯೋಜನೆಯಡಿಯಲ್ಲಿ ಒಬ್ಬ ರೈತರಿಗೆ ಎರಡು ಸಾವಿರದ ಮೂರುನೂರ ಹನ್ನೊಂದು ರೂಗಳ ವೆಚ್ಚದಲ್ಲಿ ರಾಗಿ ಮತ್ತು ಸಾವಯವ ಗೊಬ್ಬರ, ಬೇವಿನ ಎಣ್ಣೆ, ಕೀಟನಾಶಕ ಸೇರಿದಂತೆ ಇನ್ನಿತರ ಕೃಷಿ ಪರಿಕರಗಳನ್ನು ಸುಮಾರು ಇನ್ನೂರ ಎಂಬತ್ತು ರೈತರಿಗೆ ಆರು ಪಾಯಿಂಟ್ ಐವತ್ತು ಲಕ್ಷ ರು ವೆಚ್ಚದಲ್ಲಿ ಗ್ರಾಮದ ರೈತರಿಗೆ ಉಚಿತವಾಗಿ ವಿತರಣೆ ಮಾಡಲಾಗುತ್ತಿದೆ. ಇದರ ಸದುಪಯೋಗವನ್ನು ಗ್ರಾಮಸ್ಥರು ಬಳಸಿಕೊಂಡು ಕೃಷಿಯಲ್ಲಿ ಹೆಚ್ಚಿನ ಇಳುವರಿ ಪಡೆಯುವಂತೆ ಸಲಹೆ ನೀಡಿದರು. ಒಂದು ಎಕರೆ ರಾಗಿಗೆ ವಿಮಾ ಮೊತ್ತವನ್ನು ಮೂರು ನೂರ ನಲವತ್ನಾಲ್ಕು ರೂಗಳನ್ನು ನಿಗದಿ ಮಾಡಿದ್ದು, ಹವಾಮಾನ ವೈಪರೀತ್ಯದಿಂದ ಬೆಳೆ ಹಾಳಾದರೆ ಪ್ರತಿ ಎಕರೆಗೆ ಹದಿನೇಳು ಸಾವಿರ ಸಹಾಯಧನ ಸಿಗಲಿದೆ. ರೈತರು ನೋಂದಣಿ ಮಾಡಿಸಲು ಆಗಸ್ಟ್ ಹದಿನಾರು ಕೊನೆಯ ದಿನವಾಗಿದೆ. ತಡ ಮಾಡದೆ ತಪ್ಪದೆ ನೋಂದಾಯಿಸಿಕೊಳ್ಳುವಂತೆ ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ನುಗ್ಗೇಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಆರ್ ಶಿವಕುಮಾರ್, ಹೋಬಳಿ ಕೃಷಿ ಅಧಿಕಾರಿ ಜಿವಿ ದಿನೇಶ್, ಎಪಿಎಂಸಿ ಮಾಜಿ ಅಧ್ಯಕ್ಷ ದೊರೆಸ್ವಾಮಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಚ್ಬಿ ವಿಠಲ್ ಕುಮಾರ್, ನಾಗರಿಕ ವೇದಿಕೆ ಅಧ್ಯಕ್ಷ ತೋಟಿ ನಾಗರಾಜ್, ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರಾದ ಎಚ್ಬಿ ರಂಗಸ್ವಾಮಿ, ಸಂಪತ್ ಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯೆ ಸವಿತಾ ಯೋಗೇಶ್, ಹೊನ್ನೇಗೌಡ, ನಟರಾಜ್ ಯಾದವ್, ಮಂಜುನಾಥ್, ಮಂಜಣ್ಣ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ, ರೈತ ಸಂಘದ ಮುಖಂಡರಾದ ಬಸವರಾಜು, ಮುಖಂಡರಾದ ಶಿವಣ್ಣ, ಬೋರೇಗೌಡ, ಕೃಷ್ಣಮೂರ್ತಿ, ಸುರೇಶ್, ಜೈರಾಮ್, ಕಾಂತರಾಜ್, ದೇವರಾಜ್, ಶೇಖರ್, ಕೃಷಿ ಇಲಾಖೆಯ ಸಿಬ್ಬಂದಿಗಳಾದ ವಿಜಯಕುಮಾರ್, ರಾಜೇಶ್ವರಿ ಸೇರಿ ಇತರರು ಇದ್ದರು.
ಸಾಮಾನ್ಯವಾಗಿ ಸುಮಾರು ಹತ್ತುವರೆ ಹನ್ನೊಂದು ಸಾವಿರ ಕಟ್ಟಿದರೆ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ದರದಲ್ಲಿ ಪೈಪ್ಗಳನ್ನು, ಪಿ ವಿ ಸಿ ಪೈಪ್ಗಳನ್ನು ಕೊಡ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಕಳೆದ ಸಾಲಿನಲ್ಲಿ ಸುಮಾರು ಸಾವ್ ಐನೂರು ಜನ ರೈತರಿಗೆ ಈ ಹೋಬಳಿನಲ್ಲಿ ಅವಕಾಶವನ್ನ ಕಲ್ಪಿಸಿದೆ. ಈ ಸಲನೂ ಕೂಡ ನಿಮ್ಮವರು ಯಾರು ಬೇಡಿಕೆ ಇದ್ರೆ ಅರ್ಜಿಗಳನ್ನ ಸಲ್ಲಿಸಿ ಅದಕ್ಕೂ ಪೂರಕವಾಗಿ ಸಹಕಾರವನ್ನು ನಾವು ರೈತರ ವಿಚಾರದಲ್ಲಿ ನಾವು ಭಿನ್ನ ಭೇದ ಮಾಡುವಂತ ಕೆಲಸ ಮಾಡಿಲ್ಲ. ಯಾ ಫಸ್ಟ್ ಕಮ್ಸ್ ಫಸ್ಟ್, ಯಾರು ಅರ್ಜಿ ಕೊಡ್ತೀರೋ ಅವ್ರು ತೆಗೆದುಕೊಂಡು ಹೋಗುವಂಥದಕ್ಕೆ ಸ್ಪ್ರಿಂಕ್ಲರ್ಸ್ ಕೊಟ್ಟು ಕೂಡ ಕೂಡ ಅಷ್ಟೇ. ಕಳೆದ ವರ್ಷ ಎಷ್ಟು ಜನ ಕೊಟ್ಟಿದ್ದೀವಿ?
ಒಂದು ಸಾವಿರದ ಇನ್ನೂರು ಜನ ಕೊಟ್ಟಿದ್ದೀವಿ.
ಸಾವಿರದ ಇನ್ನೂರು ಜನ ಕಳೆದ ಸಲ ಕೊಟ್ಟಿದೆ. ಈ ಸಲನೂ ಕೂಡ ನಿಮ್ಮ ಬೇಡಿಕೆ ಪತ್ರಗಳನ್ನು ಏನ್ ನೀಡ್ತೀರಿ ಅದಕ್ಕೆ ಅನುಗುಣವಾಗಿ ಸರಬರಾಜು ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು S C P T S P ಯೋಜನೆ ಅಡಿನಲ್ಲಿ ನಮ್ಮ ಪರಿಶಿಷ್ಟ ಜನಾಂಗಕ್ಕೆ ಇವತ್ತು ಟ್ರ್ಯಾಕ್ಟರ್ಗಳು ವಗೈರೆ ಪರಿಕರಗಳಿಗೆ ಸಬ್ಸಿಡಿ ಕೊಡುವಂಥದ್ರಲ್ಲಿ ಕಳೆದ ವರ್ಷ ನಮ್ಗೆ ಅನುದಾನ ಬಿಡುಗಡೆ ಆಗಿಲ್ಲ. ಕಳೆದ ವರ್ಷ ಅದ್ರ ಹಿಂದಿನ ಎರಡು ವರ್ಷಗಳಿಂದನೂ ಕೂಡ ಬಿಡುಗಡೆ ಆಗಿಲ್ಲ. ಏಕೆಂದ್ರೆ ಅದನ್ನು ಕೂಡ ಸರ್ಕಾರ ಇವತ್ತು ನಮ್ಮ S C P T S P ಹಣದಲ್ಲಿ ಇವತ್ತು ಈ ಇಲಾಖೆಗೆ ಏನ್ ನಿಗದಿತ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಕ್ಕಂಥದಕ್ಕೆ ಅವಕಾಶವನ್ನು ಕೂಡ ಕಲ್ಪಿಸ್ಕೊಡ್ಬೇಕು ಅಂತ ನಾನು ಈ ಮೂಲಕ ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಮಾಡಿ, ಇವತ್ತು ಸಕಾಲಕ್ಕೆ ಎಲ್ಲ ನಮ್ಮ ರೈತ ಬಾಂಧವರು ವಿಶೇಷವಾಗಿ ನಮ್ಮ ತಾಯಂದ್ರೆಲ್ಲರೂ ಕೂಡ ಇವತ್ತು ಇಲ್ಲಿ ವಿಶೇಷವಾಗಿ ಸೇರಿದೆ, ತುಂಬಾ ಸಂತೋಷ ಅಂತ ನಾವು ಈ ಸಂದರ್ಭದಲ್ಲಿ ಭಾವಿಸ್ತಾ, ಅದ್ರ ಜೊತೆಗೆ ಆ ತೆಂಗಿನ ವಿಚಾರದಲ್ಲಿ ಒಂದು ನಾನು ಸಲಹೆ ಕೊಡ್ತಕ್ಕಂಥ ಇದಿಷ್ಟೇ, ದಯಮಾಡಿ ತೆಂಗಿನ ತೋಟದಲ್ಲಿ ಐದು ನೇಗಿಲುಗಳೇನಿರ್ತವೆ ಅದ್ರಲ್ಲಿ ಉಳಬೇಡಿ ತೆಂಗಿನ ತೋಟನ. ದಯಮಾಡಿ ರೊಟವೇಟರ್ ಮಾಡಿ ಕಲ್ಟಿವೇಟರ್ ಉಳುವಂತ ಪ್ರಕ್ರಿಯೆಯನ್ನು ಉಪಯೋಗಿಸ್ಕೊಳ್ಳಿ. ಐದು ನೇಗಿನಲ್ಲಿ ಉತ್ತರೆ ಎಲ್ಲಾ ರೂಟ್ಸು ಕಟ್ಟಾಯ್ತವೆ, ತೆಂಗಿನ ಮರನು ಕೂಡ ಗಾಳಿಗೆ ಬೀಳುವಂತ ಸಂದರ್ಭದಲ್ಲಿ ಅವಕಾಶ ಆಗುತ್ತೆ. ಅದ್ರ ಕಡೆ ಗಮನ ಇರ್ಬೇಕು. ಹೆಂಗೆ ತೆಂಗಿನ ಮರನ ಮಕ್ಕಳ ತರ ಬೆಳೆಸ್ತೀವಿ ಹತ್ತು ವರ್ಷ, ಯಾಕಂದ್ರೆ ಅದಾದ್ಮೇಲೆ ಏನಾದ್ರು ವ್ಯತ್ಯಾಸ ಆದ್ರೆ ಬಹುಶಃ ಮನಸ್ಸಿನ ವೇದನೆಗೆ ಬೆಲೆ ಕಟ್ಲಿಕ್ಕೆ ಆಗಲ್ಲ. ಅದ್ರ ಕಡೆ ನಾವು ನಾವು ಬೇಸಾಯ ಮಾಡುವಂತ ಪದ್ಧತಿಗಳಲ್ಲಿ ಸರಿಯಾದಂತ ಕ್ರಮಗಳನ್ನು ಕೂಡ ಅನುಸರಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕ್ರಮವನ್ನು ವಹಿಸಬೇಕು. ಆ ಜೊತೆಗೆ ಇವತ್ತು ರಾಗಿಗೆ ವಿಮೆ ಕಟ್ತಕ್ಕಂಥದಕ್ಕೆ ಹದಿನಾರನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಒಂದು ಎಕರೆಗೆ ಮುನ್ನೂರ ನಲವತ್ನಾಲ್ಕು ರೂಪಾಯಿ. ದಯಮಾಡಿ ಎಲ್ಲೋ ಒಂದು ಚನ್ನರಾಯಪಟ್ಟಣಕ್ಕವ್ರು ಐನೂರು ರೂಪಾಯಿ ಖರ್ಚು ಮಾಡ್ತೀವಿ, ವಿಮೆ ಕಟ್ಟತಕ್ಕಂಥದಕ್ಕೆ ಅವಕಾಶ ಆದಾಗ.
ರಾಜ್ಯದಲ್ಲಿ ಯೂರಿಯಾ ಹಾಗೂ ರಸಗೊಬ್ಬರವನ್ನ ದಾಸ್ತಾನು ಮಾಡಿರುವ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಪರಿಶೀಲಿಸಲು ಆದೇಶಿಸಿದ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳಾದ ಜಿಎಸ್ ಶಂಕರಪ್ಪರವರು ಗುರುವಾರ ತಡರಾತ್ರಿ ಗೊಬ್ಬರದಂಗಡಿಗಳ ಮೇಲೆ ದಿಢೀರ್ ದಾಳಿ ನಡೆಸಿ ಪರಿಶೀಲನೆಯನ್ನ ನಡೆಸಿದರು. ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ನವರ ಜೊತೆಯಲ್ಲಿ ತಾಲೂಕಿನ ಹಲವು ಅಂಗಡಿ ಗೋದಾಮುಗಳಿಗೆ ಭೇಟಿ ನೀಡಿದ ತಹಶೀಲ್ದಾರ್ ದಾಸ್ತಾನು ಬಗ್ಗೆ ಮಾಹಿತಿ ಪಡೆದುಕೊಂಡರು. ಪೂರೈಕೆ ಸಂಗ್ರಹ ಹಾಗೂ ಮಾರಾಟದ ಬಗ್ಗೆ ದಾಖಲೆ ಸಮೇತ ವಿವರಣೆಯನ್ನು ಪಡೆದರು. ತಾಲೂಕಿನಲ್ಲಿ ಯೂರಿಯಾ ಗೊಬ್ಬರದ ಅಭಾವ ಸೃಷ್ಟಿಸುವವರು ಹಾಗೂ ಯೂರಿಯಾವನ್ನು ಅಕ್ರಮವಾಗಿ ಖರೀದಿಸಿ ದಾಸ್ತಾನು ಇರಿಸಿ ದುಪ್ಪಟ್ಟು ಬೆಲೆಗೆ ಮಾರುತ್ತಿರುವವರ ಮೇಲೆ ಕ್ರಮ ಕೈಗೊಳ್ಳಲು ಹಲವು ಗೋದಾಮುಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಲಾಯಿತು. ಪರಿಶೀಲನೆ ಸಂದರ್ಭದಲ್ಲಿ ಯಾವುದೇ ಅಕ್ರಮ ದಾಸ್ತಾನು ಕಂಡುಬಂದಿಲ್ಲ. ಮುಂದಿನ ದಿನಗಳಲ್ಲಿ ಪುನಃ ದಿಢೀರ್ ಭೇಟಿ ಇರಲಿದೆ ಎಂದ ಅವರು, ರೈತರಿಗೆ ಸಮರ್ಪಕವಾಗಿ ರಸಗೊಬ್ಬರ ಸಿಗುವ ನಿಟ್ಟಿನಲ್ಲಿ ಪರಿಶೀಲನೆ ಕೈಗೊಂಡು ತಾಲೂಕಿನ ವ್ಯಾಪ್ತಿಯ ರೈತರಿಗೆ ಯಾವುದೇ ಕೃತಕ ಅಭಾವವನ್ನು ಸೃಷ್ಟಿಸದೆ ರಸಗೊಬ್ಬರಗಳನ್ನು ನಿಗದಿತ ದರದಲ್ಲಿ ಮಾರಾಟ ಮಾಡಲು ಸೂಚನೆ ನೀಡಿದರು.
ತಹಶೀಲ್ದಾರ್ ಜೊತೆಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾದ ಕೆ ಮೋಹನ್ ಕುಮಾರ್, ಚನ್ನರಾಯಪಟ್ಟಣ ಉಪವಿಭಾಗ ಪೊಲೀಸ್ ಉಪ ಅಧೀಕ್ಷಕರಾದ ಎನ್ ಕುಮಾರ್, ನಗರ ವೃತ್ತ ನಿರೀಕ್ಷಕರಾದ ಎಸ್ಎಂ ರಘುಪತಿ, ಪೊಲೀಸ್ ಉಪ ಆರಕ್ಷಕ ಎಸ್ಕೆ ಮಲ್ಲಪ್ಪ, ಗ್ರಾಮ ಲೆಕ್ಕಾಧಿಕಾರಿ ಶ್ರೀಧರ್ ಸೇರಿ ಇತರರು ಇದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕಿನಲ್ಲಿ ಅಪರಾಧ ಪ್ರಕರಣಗಳ ಕಡಿವಾಣಕ್ಕೆ ಪೊಲೀಸ್ನವರು ಮುಂದಾಗಿ ರಾತ್ರಿ ವೇಳೆ ಗಸ್ತು ಹೆಚ್ಚಿಸಬೇಕೆಂದು ಸೂಚಿಸಿದ ಶಾಸಕ ಬಾಲಕೃಷ್ಣರವರು ಪಟ್ಟಣದ ಡಿವೈಎಸ್ಪಿ ಕಚೇರಿಯಲ್ಲಿ ನಡೆದ ಪೊಲೀಸ್ ಅಧಿಕಾರಿಗಳ ಸಭೆಯಲ್ಲಿ ಹೇಳಿಕೆ. ಹರಳು ರೂಪದ ಯೂರಿಯಾ ಗೊಬ್ಬರದ ಬದಲಾಗಿ ದ್ರವ ರೂಪದ ನ್ಯಾನೋ ಯೂರಿಯಾ ಡಿಎಪಿ ಬಳಸುವುದರಿಂದ ಹೆಚ್ಚಿನ ಇಳುವರಿ ಎಂದ ಎಡಿಎ ಮೋಹನ್ ಕುಮಾರ್. ತಾಲೂಕಿನಲ್ಲಿ ನಡೆದ ಡ್ರೋನ್ ಮೂಲಕ ಬೆಳೆಗಳಿಗೆ ಗೊಬ್ಬರ, ಔಷಧಿ ಸಿಂಪಡಣೆ ಪ್ರಾತ್ಯಕ್ಷಿತೆ ವೇಳೆ ಹೇಳಿಕೆ. ರಾಜ್ಯದಲ್ಲಿ ಯೂರಿಯಾ ಸಮಸ್ಯೆಗೆ ಸರ್ಕಾರದ ಅಸಹಕಾರ ಕಾರಣವೆಂದ ಶಾಸಕ ಬಾಲಕೃಷ್ಣ. ಸುಖ ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ ಆರೋಪ ಸಲ್ಲವೆಂದ ಅವರು ನುಗ್ಗೇಹಳ್ಳಿಯಲ್ಲಿ ನಡೆದ ರೈತರ ಸವಲತ್ತು ವಿತರಣೆಯಲ್ಲಿ ಹೇಳಿಕೆ. ಯೂರಿಯಾ ಕೊರತೆ ಅಭಾವ ಹಿನ್ನೆಲೆ ತಹಶೀಲ್ದಾರ್ ಶಂಕರಪ್ಪನವರಿಂದ ಪಟ್ಟಣದ ಗೊಬ್ಬರದಂಗಡಿಗಳ ಮೇಲೆ ದಾಳಿ, ದಾಸ್ತಾನು ಪರಿಶೀಲನೆ, ಎಡಿಎ ಮೋಹನ್, ಡಿವೈಎಸ್ಪಿ ಕುಮಾರ್ ಉಪಸ್ಥಿತಿ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.